ಎಲೆಕ್ಷನ್ ಗೆದ್ದಾಗಲಿದ್ದ ಓಣಕ್ ಕಾಲಿಟ್ಟಿಲ್ಲ. ಯಾರನ್ನ ಕೇಳ್ಬೇಕ್ರಿ? ನಾವು ದುಡ್ಕೊಂಡ್ ತಿನ್ನಕ್ಕೆ ಬಡ್ದಾಡ್ ಹೋಗಕ ಸಾಕು. ಇವತ್ತು ನೀರಿನ ಸಲಾಗೆ ಬಂದಿವ್ರಿ. ಎಲ್ಲ ವ್ಯವಸ್ಥೆ ಫೋನ್ ಮಾಡಿದ್ರೆ ಫೋನನ್ನು ಎತ್ತಲ್ಲ ರೀ.
ವಾರ್ಡ್ ನಂಬರ್ 3ರಲ್ಲಿನ ನಿವಾಸಿಗಳಿಗೂ ಮತ್ತು ಅಂಗನವಾಡಿಗೂ ಕುಡಿಯುವ ನೀರಿನ ಸಮಸ್ಯೆ. ಪುರಸಭೆ ಕಚೇರಿಗೆ ಬಂದು ಮನವಿ ಪತ್ರ. ಪುರಸಭೆ ಸದಸ್ಯರ 5 ವರ್ಷಗಳ ಅಧಿಕಾರ ಅವಧಿ ಕೆಲ ವಾರ್ಡ್ ಸದಸ್ಯರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡಲು ಆಗಿಲ್ಲ. ಮುಂದೆ ಬರುವ ಸ್ಥಳೀಯ ಪುರಸಭೆ ಚುನಾವಣೆಯಲ್ಲಿ ಹೊಸಬರಿಗೆ ಮತ್ತು ಅದರಲ್ಲೂ ಕೈಗೆ ಸಿಗುವ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿತ್ವವುಳ್ಳ ಸರಳತೆಯ ಗುಣವುಳ್ಳ ವ್ಯಕ್ತಿಗೆ ಹಗಲು ರಾತ್ರಿ ಎನ್ನದೇ ಜನರ ಕಾಳಜಿ ವಹಿಸುವ ಸದಸ್ಯರನ್ನು ಆಯ್ಕೆ ಮಾಡಿಕೊಳ್ಳಲು ಇಲ್ಲಿನ ಜನರಿಗೆ ಅನಿವಾರ್ಯವಾಗಿದೆ. ನಮ್ಮ ಮಾನ್ವಿನಗರದ ಎಲ್ಲ ವಾರ್ಡ್ ಜನತೆಗಾಗಿ ಕುಡಿಯುವ ನೀರಿನ ಬೃಹತ್ ಕೆರೆಯನ್ನು ಕೋಟ್ಯಾಂತರ ರೂಪಾಯಿ ಖರ್ಚುಗಳಲ್ಲಿ ನಿರ್ಮಾಣ ಮಾಡಿದ್ದಾರೆ. ಆದರೆ ಕೆರೆಯಲ್ಲಿ ಹೆಚ್ಚಿನ ಪ್ರಮಾಣ ನೀರಿದ್ರೂ 2 ದಿನಕ್ಕೊಮ್ಮೆ ನೀರು ಕೊಡಲು ಆಗುತ್ತಿಲ್ಲ ಇಲ್ಲಿನ ಶಾಸಕರಿಗೆ ಮತ್ತು ಪುರಸಭೆ ಸದಸ್ಯರಿಗೆ, ಇನ್ನು ಅಧಿಕಾರಿಗಳಿಗೆ. ಈ ಬಗ್ಗೆ ಇಲ್ಲಿದೆ ನೋಡಿ ಡೀಟೇಲ್ಸ್.
ಆದ್ರೂ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಹೊಸ ಬೋರ್ವೆಲ್, ಹಳೆ ಬೋರ್ವೆಲ್ ಹೋಗಿದೆ, ಹೊಸ ಬೋರ್ವೆಲ್ ಮಾಡಿದ್ದಾರೆ. ಅದು ಪೈಪ್ ಲೈನ್ ಕಲೆಕ್ಷನ್ ಕೊಟ್ಟಿಲ್ಲ ರೀ. ಪೈಪಿಂದ ಸ್ಟಾರ್ಟ್ ಮಾಡ್ತಾರೆ, 1 ಅವರ್ ಬರುತ್ತೆ. ಎಷ್ಟೊತ್ತು ಹಿಡ್ಕೊಂತಾರೆ ಸರ್ ನೀರು?
ಪಕ್ಕದಲ್ಲಿ
ಟ್ಯಾಂಕಿಗೆ ಏರ್ಸಿದ್ರೆ ನೀರು ಸಮಸ್ಯೆ ಇರಲ್ಲ, ಯಾರಿಗೂ ಸ್ಟಾಕ್ ಇರ್ತವೆ, ಯಾವಾಗಾದ್ರೂ ಬಿಡಿಸ್ಕೊಂಡು ತುಂಬ್ಕೋಬಹುದು.
ಬೇಸಿಗೆಯಲ್ಲಿ ನೀವು ಮನವಿ ಪತ್ರ ಕೊಟ್ಟಿದ್ರಲ್ಲ, ಏನು ಹೇಳಿದ್ರಿ ಇವರು?
ಅವ್ರೇನಂದ್ರು, ಹಳೆ ಬೋರ್ ಕೆಟ್ಟಿದಮ್ಮ, ಹೊಸ ಬೋರ್ವೆಲ್ ಹಾಕ್ಸ್ತೀವಿ ಅಂತ. ಹೊಸ ಬೋರ್ವೆಲ್ ಹಾಕ್ಸಿ ನಾ 3 ತಿಂಗಳಾಯ್ತು. ಅವಾಗಿಂದ ನೀರು ಸ್ಟಾರ್ಟ್ ಮಾಡ್ತಾರೆ ಮನೆ. ಸ್ಟಾಕಿಗೆ ನೀರು ತುಂಬಿದ್ರೆ ತಾನೇ ಬೋರ್ವೆಲ್ ಅಲ್ಲಿ ನೀರು ಇರುತ್ತೆ.
ಎಷ್ಟು ಮಕ್ಕಳಾರ ಅಂಗನವಾಡಿಯಲ್ಲಿ?
ನಮ್ಮಲ್ಲಿ 20 ಮಕ್ಕಳಿದಾವೆ ಸರ್.
20 ಮಕ್ಕಳಾರ. ಅಲ್ಲ, ಹೊರಗೆ ಗೊತ್ತಿರ ಎಲ್ಲಾದರೂ?
ಯಪ್ಪ, ಬಿಂದಿಗೆ ಹೊತ್ಕೊಂಡು ನಿನ್ನೆ ಹೊತ್ಕೊಂಡ್ ಬಿದ್ವಿ.
ಹ್ಞೂ ಹ್ಞೂ
ನೀರಿಗೆಲ್ಲ ಹೆಣ್ಮಕ್ಳಿಗೆ ಹೊರಗೆ ಹೋಗಾಗಿಲ್ಲ.
ಹೊರಗೆ ಹೋಗಕ ತೆಂಬಿಗೆ ಹಿಡ್ಕೊಂಡು ಹೋಗಕ ಜಾಗ ಇಲ್ಲ.
ಎಲ್ಲ ಕಾಡೆ ದಂಡಿಗೆ ಹೋಗ್ಬೇಕು ಹೆಣ್ಮಕ್ಳು.
ಮಕ್ಕಳು ಎದುರು ಬಿದ್ರು ಓಡಾಡಿದ್ರೆ ನಾವ್ ಹೆಂಗ್ ಕುಂದ್ರಬೇಕು?
ಅಲ್ಲಮ್ಮ.
ನಗರದ ನಮಾಜ್ಗೆರೆ ಗುಡ್ಡ ಏರಿಯಾದಲ್ಲಿ ಹಾಗೂ ಯಂಕಪ್ಪ ತಾತ್ನವರ ಮಠದಲ್ಲಿ ಕುಡಿಯುವ ನೀರಿನ ಮೂಲಗಳು ಇದ್ದರೂ ಜನರು ಕೊಡಗಳೊಂದಿಗೆ ಮಂದಿ ಮನೆಗಳಿಗೆ ಮತ್ತು ಹೊಲ ಗದ್ದೆಗಳಿಗೆ ಇರುವ ಬೋರ್ವೆಲ್ಗಳಿಗೆ ಅಲೆಯುವ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಟ್ಟಿದ್ದಾರೆ. ಈ ವಾರ್ಡ್ ನಂಬರ್ 3ರಲ್ಲಿ ಅಲ್ಲಲ್ಲಿ ಸ್ವಲ್ಪ ಗುಡ್ಡ ಪ್ರದೇಶ, ಎತ್ತರ ಪ್ರದೇಶ ಹೊಂದಿರುವ ಈ ವಾರ್ಡಿಗೆ ನೀರೇ ತಲುಪಲ್ಲ. ಇಲ್ಲಿ ಆಯ್ಕೆಯಾಗಿದ್ದ ಈ ಹಿಂದಿನ ಸದಸ್ಯರಿಂದ ಹಿಡಿದು ಪ್ರಸ್ತುತ ಸದಸ್ಯರು ಸಿಸ್ಟರ್ನ್ಗಳನ್ನು ಮತ್ತು ಶೌಚಾಲಯಗಳನ್ನು ಹಾಗೂ ಕೊಳವೆ ಬಾವಿಗಳನ್ನು ಕೊರೆಸಿದರು ನೀರಿನ ಬವಣೆ ಸರಿಪಡಿಸುವಲ್ಲಿ ವಿಫಲರಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಈ ವಾರ್ಡಿನಲ್ಲಿ ಸಾರ್ವಜನಿಕ ಸಾಮೂಹಿಕ ಶೌಚಾಲಯ ಕಟ್ಟಡಗಳು ಇದ್ದರೂ ಕೂಡ ಅದು ಉದ್ಘಾಟನೆಯಾಗದೆ ಜನರ ಬಳಕೆಗೆ ಮಾತ್ರ ಬಂದಿಲ್ಲ. ಆದ್ದರಿಂದ ಬಯಲು ವಿಸರ್ಜನೆಯೇ ಗತಿಯಾಗಿದೆ. ಈ ಬಗ್ಗೆ ಎಷ್ಟೇ ಬಾರಿ ಮನವಿ ಪತ್ರ ಸಲ್ಲಿಸಿದರು ಜನಹಿತಾಸಕ್ತಿ ಮರೆತಿರುವ ವಾರ್ಡಿನ ಪುರಸಭೆ ಸದಸ್ಯರು ಮತ್ತು ಸಂಬಂಧಿಸಿದ ಅಧಿಕಾರಿಗಳು ಜನರ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಈ ಬಗ್ಗೆ ವಾರ್ಡಿನ ಜನರೊಂದಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡ ಬಣ ಮತ್ತು ಮಾನ್ವಿ ತಾಲೂಕು ಅಧ್ಯಕ್ಷರು ನರಸಿಂಹ ಮತ್ತು ಸಂಘದ ಪದಾಧಿಕಾರಿಗಳು ಬೆಂಬಲ ಸೂಚಿಸಿ ಸಮಸ್ಯೆಗೆ ಕೂಡಲೇ ಸ್ಪಂದಿಸಲು ಪುರಸಭೆ ಮುಖ್ಯ ಅಧಿಕಾರಿ ಪರಶುರಾಮ್ ದೇವಮಾನೆ ಅವರಿಗೆ ಮನವಿಯಲ್ಲಿ ವಿನಂತಿ ಮಾಡಿಕೊಂಡರು.
6 ತಿಂಗಳಿಂದ.
6 ತಿಂಗಳಾಯ್ತ್ರಿ. ಆಡವಲ್ರಿ, ಗಪ್ಪನ ಹೋಗ್ತಾರ, ಗಪ್ಪನ ಹೋಗ್ಬಿಡ್ತಾರ. ಯಾರು ಇರ್ತಾರ ಮಾತಾಡ್ದಾಗ? ನಾವೇನ್ ಮಾಡಮ್ರಿ? ಕಣ್ಣು ಕಾಲಿಲ್ದವ್ರು ಎಲ್ಲಿಗೆ ಹೋಗಮ್?
ನೀರಿಂದ ಅಷ್ಟೇ ಆದಮ್ಮ ಸಮಸ್ಯೆ.
ಬಾತ್ರೂಮ್ ಕೂಡ ಇಲ್ಲ ರೀ.
ನೀರು ಇಲ್ಲ ರೀ, ಕರೆಂಟ್ ಇಲ್ಲ.
ನಾವು ಜಮ್ಲಮ್ಮ ಸರ್, ಅಂಗನವಾಡಿ ಟೀಚರು. 6 ತಿಂಗಳಾಯ್ತು ಸರ್ ಇಲ್ಲಿ ನೀರಿಲ್ಲ. ನಮಸ್ಗಿರಿ ಗುಡ್ಡದಲ್ಲಿ 2ನೇ ವಾರ್ಡ್ ಸರ್, 2-3 ವಾರ್ಡ್ ಅದರಲ್ಲಿ ಬರುತ್ತೆ ಸರ್. ಅದರಲ್ಲಿ ನೀರಿಲ್ಲ ಸಮಸ್ಯೆಯಿಂದ ನಾವು ಅಂಗನವಾಡಿಗೆ ಏನು ಮಾಡ್ಬೇಕು ರೀ? ಹೆಲ್ಪರ್ ಇಲ್ಲ. 6 ತಿಂಗಳಂದ್ರೆ ನಮ್ಮ ಸ್ಕೂಲ್ ಸ್ಟಾರ್ಟಾಗಿ 2 ತಿಂಗಳಾಯ್ತು ರೀ. ಜನಗಳ ಸಮಸ್ಯೆನ ನೋಡ್ಬೇಕಲ್ರಿ. ಒಂದಿನ 2 ದಿನ ಅದು ನಮಗೇನು 1 2 ಕೊಡ 3 ಕೊಡ ಅಂತೀವಿ. ಅವ್ರು ಬೆಳಗ್ಗಿಂದ ಸಂಜೆವರೆಗೆ ನೀರಿಲ್ಲ ಅಂದ್ರೆ ಏನು ಕೆಲಸನೇ ಆಗೋದಿಲ್ಲ. ಅವ್ರು ನೀ ಕೆಲ್ಸಕ್ಕೆ ಹೋಗಬೇಕು. ಸ್ಲಮ್ ಏರಿಯಾ ಜನ ಎಲ್ಲಿ ಹೋಗ್ಬೇಕು ಅವರು? ಹಳ್ಳಿ ಊರನ ಹೋಗ್ಲಿ ಬಿಡೋಣಕ್ಕ, ಸಿಟಿ ರೈಟ್ ಮಾನ್ವಿ ತಾಲೂಕ್ ಲೆವೆಲ್ ಮಟ್ಟದಲ್ಲಿ ನೀರಿಲ್ಲ ಅಂದರೆ ಸಮಸ್ಯೆ ಯಾರಿಗೆ ಆಗುತ್ತೆ? ಪ್ರತಿಯೊಬ್ಬರು ಮನೆಯಲ್ಲೇ ಆಗುತ್ತೆ. ಏರಿಯಾ ಕೌನ್ಸಿಲರ್ ಇದ್ದಾರೆ, ಕೇಳಿದ್ರೆ ನಾನು ಮುನ್ಸಿಪಾಲ್ಟಿಯಲ್ಲಿ ಸ್ಪಂದನೆ ಮಾಡ್ತಿಲ್ಲ, ನೀವು ಬರ್ರಿ ಅಂತಾರೆ. ನಾವು ಹೋದರೆ ಅವರು ಬರಲ್ಲ, ಮುನ್ಸಿಪಾಲ್ಟಿ ಕರೆದ್ರು ಬರಲ್ಲ. ಇವತ್ತು ಬಂದಿಲ್ಲ ನೋಡ್ರಿ, ಇನ್ನು ಇದುವರೆಗೆ ಆದ್ರೆ ನಾವು ಬಂದು 1 ಅವರ್ ಮೇಲೆ ಆಯ್ತು ರೀ, ಬಂದಿಲ್ಲ ಇದುವರೆಗೂ. ಅವ್ರು ಕೌನ್ಸಿಲರ್ ಬರ್ತಾರೆ ಹೋಗ್ತಾರೆ ಸರ್. ಅವ್ರೇನು ಒಂದು 5-10 ನಿಮಿಷ ಯಾರು ಜನ ಇಲ್ಲ ಟೈಮಲ್ಲಿ ಬರ್ತಾರೆ. ಯಾರನ್ನ ಇದ್ದಾಗ ಕರೆಸಿದ್ರೆ ಅವರೆಲ್ಲ ಜನ ಕಬಾಯಿಸ್ತಾರಮ್ಮ, ಮ್ಯಾಲ್ ಬರ್ತಾರ, ನಾವೇನು ಮಾಡಲಿ ಅಂತ ಹೇಳ್ತಾರೆ ಸರ್.
ಅಧಿಕಾರಿ ಯಾರು ಬರಲ್ಲ ನಿಮ್ಮ ವಾರ್ಡಿಗೆ?
ಅಧಿಕಾರಿಗಳು ಅವಾಗ ಅವಾಗ ಬರ್ತಾರೆ, ನಾಳೆ ಬಿಡ್ತೀವಮ್ಮ, ನಾಡಿದ್ದು ಬರ್ತೀವಿ ಅಂತ ಫೋನ್ ಮಾಡಿ ಮಾತಾಡಿದ್ವಿ ಸರ್. ನಾವು ಮುನ್ಸಿಪಾಲ್ಟಿಗೆ ಚೀಫ್ ಆಫೀಸರ್ಗೆ ಮಾತಾಡಿದ್ವಿ, ಆಯ್ತಮ್ಮ ನಾಳೆ ಬಿಡ್ತೀವಿ, ಆಯ್ತು ಕಳಿಸ್ತೀವಿ ಅಂತ ಹೇಳ್ತಾರೆ ಸರ್ ಅಷ್ಟೇ.
ಟ್ಯಾಂಕಿನ ವ್ಯವಸ್ಥೆ ಮಾಡ್ತಾರ? ಟ್ಯಾಂಕಿನ ವ್ಯವಸ್ಥೆ ಏನಾದ್ರು ಮಾಡ್ತಾರಾ?
ಟ್ಯಾಂಕಿನ ವ್ಯವಸ್ಥೆ ಮಾಡಿ ಮೊದಲೇ ಇದ್ದಿದ್ದೆ ಟ್ಯಾಂಕ್ ಸರ್, ಅದು ಬೋರ್ವೆಲ್ ಕಟ್ಟಿದ್ದು. ಇವಾಗ ಇನ್ನೊಂದು ಹೊಸ ಬೋರ್ವೆಲ್ ಹಾಕಿ ಕೊಡ್ತೀನಿ ಹಾಕಿ ಕೊಟ್ಟಿದ್ದಾರೆ. ಆದ್ರೂ ಅದಕ್ಕಿನ್ನ ನೀರು ಕಲೆಕ್ಷನ್ನೇ ಕೊಟ್ಟಿಲ್ಲ ಸರ್. ಅವಾಗೆ ಸ್ಟಾರ್ಟ್ ಮಾಡ್ಕೊಳೋದು 1 ಅವರಲ್ಲಿ ಇರುತ್ತೆ, 1 ಅವರಲ್ಲಿ ಬಂದಾಗ್ಬಿಡುತ್ತೆ. ಆ ಕರೆಂಟ್ ಇರುತ್ತಾ ನಮ್ಮ ಟೈಮಿಗೆ? ಇರಲ್ಲ. ಜನಗಳು ಕೆಲ್ಸಕ್ಕೆ ಹೋಗ್ಬೇಕು, ಬೆಳಿಗ್ಗೆ 8ಕ್ಕೆ ಹೋದ್ರೆ ಸಂಜೆ 8 ಗಂಟೆಗೆ ಬರ್ತಾರೆ. ಆ ಟೈಮಲ್ಲಿ ಏನು ಮಾಡ್ಬೇಕ್ರಿ ಅವರು?
ನಮ್ಗ ಬಾತ್ರೂಮ್ನು ಇಲ್ಲ ರೀ, ನೀರಿನೂ ಇಲ್ಲ, ಏನು ಮತ್ತೆ ಅವು ನೀರು ಇವು ಕುಂದ್ರಾಕ ಇಲ್ಲ, ನಿಂದ್ರಾಕಿಲ್ಲ, ಯಾವ ಲೈಟ್ ಕೂಡ ಇಲ್ಲ. ಗಟ್ರ ತೆಗಿತಾರ, ವಾರಕ್ಕೊಂದ್ಸಲ 15 ದಿನಕ್ಕೊಂದ್ಸಲ ಬಂದು ಗಟ್ರದ್ದು ಎತ್ಕೊಂಡು ಹೋಗ್ತಾರ. ಗೊಬ್ಬು ವಾಸಿಂದಾಗ ಹಂಗೆ ನಾರ್ಬೇಕು.
ಶೌಚಾಲಯ ಕಟ್ಸ್ಯಾರಲ್ಲ ಅಲ್ಲಿ?
ಏನ್ ನೀರನೇ ಇಲ್ಲ, ನೀರನೇ ಇಲ್ಲ ಅಸಲು.
ಎಷ್ಟು ವರ್ಷ ಆಯ್ತಮ್ಮ ಕಟ್ಸಿ ಅದು?
ಅದು ಓಪನ್ ಆಗಿಲ್ಲ ರೀ ಇನ್ನ.
ಮತ್ತೆ ಅದು ಕೇಳಬೇಕಿಲ್ಲ ಕೌನ್ಸಿಲರಿಗೆ ನೀವು?
ಕೌನ್ಸಿಲರು ಮನೆಗೆ ಓಣ್ಯಾಗ ಒಂದ್ಸಲ ಇಲ್ಕ ಒಂದ್ಸಲ ಬಂದು ಓಣ್ಯಾಗ ಬೆಟ್ಟ ಆದ್ರೆ ಅವ್ರನ್ನ ಕೇಳ್ತೀವಿ. ಅವರು ಅಸಲು ಎಲೆಕ್ಷನ್ ಗೆದ್ದಾಗಲಿದ್ದ ಓಣ್ಯಾಗ ಕಾಲಿಟ್ಟಿಲ್ಲ, ಯಾರನ್ನ ಕೇಳ್ಬೇಕ್ರಿ? ನಾವು ದುಡ್ಕೊಂಡ್ ತಿನ್ನಕ್ಕೆ ಬಡ್ದಾಡ್ ಹೋಗಕ ಸಾಕು, ಅವ್ರನ್ನ ಹುಡ್ಕಕ್ ಯಾರು ಹೋಗ್ಬೇಕು?
ಬ್ಯಾಸಿಗೆ ಸ್ಟ್ರೈಕ್ ಮಾಡಿ ಅಧಿಕಾರಿಗಳು ಏನಂದ್ರ ಅವತ್ತು?
ಅವ್ರು ಏನ್ ಮಾತಾಡಿಲ್ಲ, ಬಂದೇ ಇಲ್ಲ ರೀ. ಹಿಂಗೆ ಬರ್ತೀವಿ, ಮುನ್ಸಿಪಾಲ್ಟಿಯಲ್ಲಿ ಬರ್ತೀವಿ, ಒದರ್ತೀವಿ, ಕೇಳ್ತೀವಿ, ಹೋಗ್ತೀವಿ ರೀ. ಆತ ಮಾತ್ರ ಬಂದಿಲ್ಲ.
ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಸಂಘಟನೆ ಒಕ್ಕೂಟ ತಾಲೂಕು ಘಟಕ ಮಾನ್ವಿ ಹಾಗೂ ವಾರ್ಡ್ ನಂಬರ್ 3 ಎಲ್ಲ ಸಾರ್ವಜನಿಕರು ಎಲ್ಲ ಈ ದಿನ ಮಾನ್ವಿ ಪಟ್ಟಣ ನಮಗಿರಿ ಗುಡ್ಡ ಹಾಗೂ ವೆಂಕಪ್ಪ ತಾತನ ಮಠವರೆಗೆ ಕುಡಿಯುವ ನೀರಿನ ಬಗ್ಗೆ ವಾರ್ಡ್ ನಿವಾಸಿಗಳು ಮನವಿ ಸಲ್ಲಿಸಿದ್ದಾರೆ. ಇವತ್ತು ಈ ಮನವಿಯನ್ನು ತುರ್ತಾಗಿ ಪರಿಗಣಿಸಿ ಹೇಳಿದ್ರ ಅತಿ ಆದಷ್ಟು ಬೇಗನೆ ಏನು ಸಮಸ್ಯೆ ಇಲ್ಲ ಒಂದು ಹಂತಕ್ಕೆ ತಾವು ತಿಳಿಲ್ಲ. ತಮ್ಮ ಅಭಿಯಂತರರು ಬರ್ತಾರೆ, ಒಂದು ಸ್ವಲ್ಪ ಇದು ಮಾಡ್ಕೊಂಡು ನಾವು ವಿಸಿಟ್ ಮಾಡ್ತೀವಿ. ಅದು ಏನು ಏನು ಮಾಡಬೇಕಾಗಿತ್ತು, ಏನು ತಕ್ಷಣ ಏನು ಮಾಡಕ್ಕೆ ಆಸ್ಪದ ಐತಿ, ಅವಕಾಶ ಐತಿ ಇದೆಲ್ಲ ತಕ್ಷಣ ಅದು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಈ ಸಂದರ್ಭದಲ್ಲಿ ನಿವಾಸಿಗಳಾದ ಈರಮ್ಮ, ಅಂಬಮ್ಮ, ಬಸವ, ರಾಮಸ್ವಾಮಿ, ನಾಗರಾಜ್, ಮೌನೇಶ್, ರಾಜ, ವೆಂಕಟೇಶ್, ಅಮರೇಶ್, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ದೀಪಕ್ ಯಾದವ್, ಮಹೇಂದ್ರ ನಾಯ್ಕ್, ಸಂಜೀವ್, ಚೆನ್ನಪ್ಪ, ಸಾಬಯ್ಯ, ರಮೇಶ್, ತಿಮ್ಮಯ್ಯ ಸೇರಿದಂತೆ ವಿಜಯ್, ನಾಗರಾಜ್ ಇನ್ನಿತರರು ಇದ್ದರು.